Hi guys, welcome back to my YouTube channel. ಹೇಗಿದ್ರೆ ಎಲ್ಲರೂ? I hope ನೀವೆಲ್ಲ ತುಂಬಾ ಚೆನ್ನಾಗಿದ್ರ ಅಂತ ಅಂದ್ಕೊಂಡು ಇವತ್ತಿನ ವ್ಲಾಗ್ನ ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಆ್ಯಕ್ಚುಲಿ ಇದು ಬಂದುಬಿಟ್ಟು ಸ್ವಲ್ಪ ಕ್ಲಿಪ್ಪಿಂಗ್ ತೊಗೊಂಡಿದ್ದೆ, ಅದನ್ನ ಆ್ಯಕ್ಚುಲಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇದು ಒಂದು ವಾರ, ಅದೇ ನಮ್ಮನೆ ಫಂಕ್ಷನ್ ಏನು ಒಂದು ವಾರ ಇದೆ ನಮ್ಮ ಪಾಪುದು. ಸೊ ಆವಾಗಿಂದ ಯಾವ ಥರ ಪ್ರಿಪ್ರೇಷನ್ ಒಂದು 4 ಡೇಸ್ದು ಕ್ಯಾಪ್ಚರ್ ಮಾಡ್ಕೊಂಡು ಹಾಕ್ತಾಯಿದ್ದೀನಿ. ಸೊ ಇದು ಬಂದುಬಿಟ್ಟು ಶುಕ್ರವಾರ, ಅಂದರೆ ಲಾಸ್ಟ್ ಶುಕ್ರವಾರ ನಾವೇನು ಎಲ್ಲ ದೇವರುಗಳಿಗೂ, ಹೆಣ್ಣು ದೇವರುಗಳಿಗೆಲ್ಲ ಉಡಿ ಕೊಡೋಣ ಅಂತ ಅಂದ್ಕೊಂಡು ಉಡಿ ಕಟ್ತಾಯಿದ್ರು. ಅಮ್ಮ ಕಟ್ತಾಯಿದ್ರು, ಅತ್ತೆ ಹೇಳ್ತಾಯಿದ್ರು ಎಲ್ಲನೂ. ಅಮ್ಮ ಕಟ್ತಾಯಿದ್ರು. ಆ್ಯಕ್ಚುಲಿ ನಾನು ಕಟ್ಟೋ ಹಾಗಿರಲಿಲ್ಲ, ಅದಕ್ಕೋಸ್ಕರ ಅಮ್ಮನೇ ಕಟ್ತಾಯಿದ್ರು. ಆ್ಯಂಡ್ ಕಟ್ಕೊಬಿಟ್ಟು ಅಪ್ಪಾಜಿ, ಅಮ್ಮ, ಅತ್ತೆ ಎಲ್ಲ ಹೋಗ್ಬಿಟ್ಟು ಕೊಟ್ಟು ಬರೋಣ ಅಂತ ಹೇಳಿ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದಾರೆ. ಒಂದು 5 ಉಡಿನ ಕೊಟ್ಟು ಬರೋಣ ಅಂತ ಹೇಳಿ ಹೋಗ್ತಾ ಇರೋದು. ಆ್ಯಂಡ್ ಇದೆಲ್ಲ ಮುಗಿಸ್ಕೊಂಡು ಆನಂತರ ಏನೆಲ್ಲ ಮಾಡಿದ್ವಿ ಅಂತ ಹೇಳಿ ಈ ವಿಡಿಯೋದಲ್ಲಿ ಫುಲ್ ಇರುತ್ತೆ, ನೀವು ಸ್ಕಿಪ್ ಮಾಡದೆ ವಿಡಿಯೋ ನೋಡ್ತೀರಾ ಅಂದ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ತಪ್ಪದೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮನ್ವಿತ್ ಏನು ಫುಲ್ ರೆಡಿ ಆಗಿಬಿಟ್ಟಿದ್ದಾನೆ ಅಂತ ಹೇಳಿ ಯೋಚನೆ ಮಾಡ್ತಾ ಇದ್ದೀರಾ. ಆ್ಯಕ್ಚುಲಿ ಲಾಸ್ಟ್ ಅಂದರೆ ಹಿಂದಿನ ದಿನ ಮನ್ವಿತ್ತು ಬೆಳಗ್ಗೆನೇ ಅಪ್ಪಾಜಿಮ್ಮ ಬಂದಿದ್ದರು, ಅವ್ರ ಜೊತೆ ಊರಿಗೆ ಹೋಗಿದ್ದ ಅವನು. ಇಡೀ ದಿನ ಇಡೀ ನೈಟ್, ಅಂದರೆ ಯಾವತ್ತು ನಾನು ಫಸ್ಟ್ ಟೈಮ್ ನಮ್ಮ ಮಗನ ಬಿಟ್ಟಿದ್ದಿದ್ದು ಅಂತ ಅಂದರೆ ಅವನು ಎಲ್ಲಿ ಅಳ್ತಾನೋ ಅಂತ ಹೇಳಿ ಅಂದ್ಕೊಂಡಿದ್ದೆ, ಬಟ್ ಅಳಲಿಲ್ಲ ಅವನು. ಅಪ್ಪಾಜಿ ಅಮ್ಮ ಇಬ್ಬರು ಇದ್ರಲ್ಲ, ಸೊ ಅವ್ರ ಜೊತೆನೇ ಚೆನ್ನಾಗಿ ಆಟ ಆಡಿಕೊಂಡು ರಾತ್ರಿ ಸ್ವಲ್ಪ ಬೇಗನೆ ಮಲ್ಕೊಂಡ. ಸೊ ಅದಕ್ಕೋಸ್ಕರ ಏನು ತೊಂದರೆ ಆಗಲಿಲ್ಲ. ನಾನು ಅಳ್ತಾನೆ ರಾತ್ರಿಯಲ್ಲಿ ಕರ್ಕೊಂಬರ್ತಾರೆ ಅನಿಸಿತ್ತು, ಬಟ್ ಅವನು ಬರೋಕ್ಕೆ ಇಷ್ಟ ಇರಲಿಲ್ಲ, ಆ ಥರ ಆಡ್ತಾಯಿದ್ದ. ಆ್ಯಂಡ್ ಬರುವಾಗ ಹೊಸ ಬಟ್ಟೆ ಹಾಕ್ಕೊಂಡು, ಅದು ಜೋಲಕ್ಕೆ ತಂದಿರೋದಲ್ಲ, ಆ್ಯಂಡ್ ಬೇರೆ ತಗೊಬಂದು ಬಟ್ಟೆ ಹಾಕ್ಕೊಂಡು, ಬಟ್ಟೆ ಹಾಕಿ ಆ್ಯಂಡ್ ಜುಟ್ಟು ಹಾಕಿ ಹೂವೆಲ್ಲ ಮುಡಿಸ್ಕೊಂಡು ಕರ್ಕೊಬಂದಿದ್ದಾರೆ. ಸೊ ಅದಕ್ಕೆ ಈ ಥರ ಕಾಣ್ತಾ ಇದ್ದಾನೆ. ಆ್ಯಂಡ್ ಅವನು ಕೂಡ ನಾನು ಮಾಡ್ತೀನಿ ಅಂತ ಹೇಳಿ ಕೂತಿದ್ದ. ಸೊ ಅವನ ಕೈಲೂ ಸ್ವಲ್ಪ ಮುಟ್ಟಿದಂಗೆ ಆಗುತ್ತಲ್ಲ ಅಂತ ಹೇಳ್ಬಿಟ್ಟು ಅಲ್ಲೇ ಕೂರಿಸ್ಕೊಂಡಿದ್ದಾರೆ. ಆ್ಯಂಡ್ ಅಜ್ಜಿದಿರು, ಇಬ್ಬರು ಅಜ್ಜಿದಿರು ಫುಲ್ ಸಪೋರ್ಟ್ ಅವನಿಗೆ. ಏನೇ ಮಾಡಲಿನೂ ಸುಮ್ಮನೆ ಇರ್ತಾರೆ. ಅವ್ನು ಎಷ್ಟೇ ಕಿತಾಪತಿ ಮಾಡಿದ್ರು ಏನೂ ಹೇಳಲ್ಲ. ಸೊ ಅವನಿಗೆ ಚೆನ್ನಾಗಿ ಆಗ್ಬಿಟ್ಟಿದೆ. ಸೊ ಅದಕ್ಕೆ.
ಆ್ಯಂಡ್ ಇವತ್ತಂತೂ ಫುಲ್ ಮಳೆ ಸಕ್ಕ ಜೋರ ಬಂತು. ಆ್ಯಕ್ಚುಲಿ ನಮ್ಮ ಫಂಕ್ಷನ್ ಟೈಮಲ್ಲಿ ಎಷ್ಟು ಅಂದರೆ ಹೆಂಗೆ ಕೆಡಿಸ್ಬಿಡ್ತು ಅನಿಸ್ತು. ಬಟ್ <clears throat> ಒಂದು 2 ಡೇಸ್ ಬಂದು 3 ಡೇಸಿಗೆ ಏನಿರಲಿಲ್ಲ. ಇದು ಉಡಿ ಕೊಟ್ಟದ್ದಂದರೆ ಫ್ರೈಡೇ ನೈಟ್ ಸಂಜೆ ಟೈಮಲ್ಲಿ ತುಂಬ ಮಳೆ ಬಂತು, ತುಂಬ ಅಂದರೆ ತುಂಬ ಮಳೆ. ಆ್ಯಂಡ್ ಅದಾದಮೇಲೆ ಸ್ಯಾಟರ್ಡೇಯಿಂದ ಪೇಂಟಿಂಗ್ ಸ್ಟಾರ್ಟ್ ಮಾಡಿದ್ದಾರೆ ಮನೆಯದು. ಆ್ಯಂಡ್ ಒಂದು ವಾರ ಇದೆ ಅಂತ ಅಂದಾಗ ಇದನ್ನೆಲ್ಲ ಮಾಡ್ಕೊಳ್ತಿರೋದು ನಾವು. ಸ್ವಲ್ಪ ಬೇಗ ಮಾಡಿಬಿಟ್ರೆ ಮಕ್ಕಳೆಲ್ಲ ಮುಟ್ಟಿ ಮುಟ್ಟಿ ಹಾಳಾಗ್ಬಿಡುತ್ತೆ. ಆ್ಯಂಡ್ ನಾವೇ ಏನಾದರೂ ಕೈ ತಪ್ಪಿ ಏನಾದರೂ ಮುಟ್ಬಿಟ್ರೆ ಸುಮ್ಮನೆ ವಾಲ್ ಸುಮ್ಮನೆ ಹಾಳಾಗ್ಬಿಡುತ್ತೆ, ಮತ್ತೆ ಪೇಂಟ್ ಮಾಡ್ಸೋಕ್ಕಾಗಲ್ಲ. ಸೊ ಅದಕ್ಕೆ ಸ್ವಲ್ಪ ಹತ್ತಿರ ಇದ್ದಾಗಲೇ ಮಾಡಿಸ್ಕೊಬಿಡೋಣ, ಸ್ವಲ್ಪ ಕಷ್ಟ ಆಗುತ್ತೆ ಐಟಮೆಲ್ಲ ಎತ್ತಿಟ್ಬಿಟ್ಟು ಪೇಂಟಿಂಗ್ ಮಾಡೋರಿಗೆ ಹೆಲ್ಪ್ ಮಾಡಿ. ಆ್ಯಂಡ್ ಮತ್ತೆ ಅದನ್ನೆಲ್ಲ ನೋಡಿ ಈ ಥರ ಕ್ಲೀನ್ ಮಾಡ್ಕೊಬೇಕು. ನಾನು ಅವರು ಹಚ್ತಾ ಹೋದಂಗೂ ನಾನು ಕ್ಲೀನ್ ಮಾಡ್ಕೊಳ್ತಾ ಇದ್ದೆ, ಅಷ್ಟೊಂದು ನನಗೇನು ಕಷ್ಟ ಅನ್ನಿಸ್ಲಿಲ್ಲ. ಸೊ ಇದು ಪೇಂಟಿಂಗ್ ಬಂದು 2 ಡೇಸ್ ಆ್ಯಂಡ್ ಮಾಡಿದ್ದಾರೆ, 2 ಡೇಸ್ ಮಾಡಿದ್ದಾರೆ. ಅದನ್ನು ಕೂಡ ತೋರಿಸ್ತೀನಿ ನಿಮಗೆ. ಇದು ಫಸ್ಟ್ ಡೇ, ಫಸ್ಟ್ ಹಾಲಿಂದ ರೂಮಿಂದ ಸ್ಟಾರ್ಟ್ ಮಾಡಿದರು. ನಮ್ಮದೆಲ್ಲ ಇದು ಸಿಮೆಂಟ್ ನೆಲ ಆಗಿರೋದ್ರಿಂದ ಈ ಥರ ಕಾಣುತ್ತೆ. ಸೊ ಸ್ವಲ್ಪ ಎಲ್ಲ ಎತ್ತಿಟ್ಬಿಟ್ಟು ಕ್ಲೀನ್ ಮಾಡ್ಕೊಬೇಕು. ಆ್ಯಂಡ್ ಈ ಒಂದು ಪಾತ್ರೆ ಉಜ್ತಾರಲ್ಲ, ಸೊ ಅದು ಒಂದು ಬ್ರಷಲ್ಲಿ ನಾವಿವಾಗ ಈ ಉಜ್ತಾ ಇರೋದು ಕ್ಲೀನಾಗಿ ಹೋಗುತ್ತೆ. ಅದಕ್ಕೆ ಹಸಿ ಇದ್ದಾಗ ಉಜ್ಕೊಂಡ್ಬಿಟ್ರೆ ಬಟ್ಟೆದಲ್ಲಿ ಹೋಗ್ಬಿಡುತ್ತೆ. ಬಟ್ ಅವ್ರಿಗೆ ಕೈ ಕಾಲಾಗೆಲ್ಲ ನಾವು ಅದು ಒಂದು ರೂಮ್ ಖಾಲಿ ಅಂದರೆ ಒಂದು ರೂಮ್ ಕ್ಲೀನ್ ಮಾಡಿ ಅವ್ರು ಪೇಂಟಿಂಗ್ ಆದಮೇಲೆ ಕ್ಲೀನ್ ಮಾಡೋಕೆ ನಮ್ಗೆ ಚೆನ್ನಾಗಿರುತ್ತಲ್ವ. ಸೊ ಅದಕ್ಕೋಸ್ಕರ ಅವ್ರು ಮಾಡ್ದಂಗೂ ನಾವು ಹೋಗಿ ಕ್ಲೀನ್ ಮಾಡ್ಕೊಳ್ತಾ ಇದ್ವಿ. ಸೊ ನೋಡಿ ಈ ಥರ. ಆ್ಯಂಡ್ ಆಯಿಲ್ ಪೇಂಟ್ ಕೂಡ ಇದೆ.
ಒಂದು ಮನೆಗೆ ಹೊಡಿಬೇಕಂತಂದರೆ ಸುಮಾರು ಒಂದು 30 ಲೀಟ್ರಷ್ಟು ಬೇಕಾಗುತ್ತೆ ಆಯಿಲ್ ಪೇಂಟ್ ಆಗಿರ್ಬೋದು. ಸೊ ನಂಗೆ ಗೊತ್ತಿಲ್ಲ ಅಷ್ಟೊಂದು ಕ್ಲಿಯರಾಗಿ, ಬಟ್ ಹೇಳ್ತಾ ಇದ್ದೀನಿ ಅಷ್ಟೇ. ಆ್ಯಂಡ್ ಇಲ್ಲಿ JCB ಕೂಡ ಬಂದಿತ್ತು. ಮನೆ ಹತ್ರ ಸ್ವಲ್ಪ ಕ್ಲೀನ್ ಮಾಡೋದಿತ್ತು. ಆ್ಯಂಡ್ ಇಲ್ಲಿ ಊಟಕ್ಕೆಲ್ಲ ಹಾಕಬೇಕಲ್ವ, ಸೊ ಪೆಂಡಲ್ ಹಾಕಬೇಕಿತ್ತು. ಸೊ ಅದಕ್ಕೆ ಮನೆ ಹತ್ರ ಎಲ್ಲ ಫುಲ್ ಕ್ಲೀನ್ ಮಾಡಿಸ್ತಾ ಇದ್ದೀವಿ. ಇಲ್ಲಿ ಊಟಕ್ಕಾಗಿರ್ಬೋದು, ಆಮೇಲೆ ಬಂದವರಿಗೆ ಕೂರೋಕ್ಕೆ ಸ್ವಲ್ಪ ಸ್ಪೇಸಸ್ ಜಾಸ್ತಿ ಬೇಕಾಗುತ್ತೆ. ಆ್ಯಂಡ್ ನಾವು ಯಾವಾಗ್ಲೂ ಈ ಥರ ಎಲ್ಲ ಇದು ಕ್ಲೀನ್ ಮಾಡೋಕ್ಕೋಗಲ್ಲ, ಎಷ್ಟು ಬೇಕು ಅಷ್ಟೇ ಕ್ಲೀನ್ ಮಾಡ್ಕೊಳ್ತೀವಿ. ಈ ಥರ ಮದುವೆ, ನಮ್ಮ ಮದುವೆಲಿ ಮಾಡಿದ್ದು 6 ಇಯರ್ ಅಂದರೆ 7 ಇಯರ್ಸ್ ಇವಾಗ May 3 ಬಂದರೆ ನಮ್ಮದು ಕೂಡ 6 ಇಯರ್ ಕಂಪ್ಲೀಟ್, ಅಂದರೆ 7 ಇಯರ್ ಕಂಪ್ಲೀಟ್ ಆಗುತ್ತೆ. ಆ್ಯಂಡ್ ಎಷ್ಟು ಬೇಗ 7 ಇಯರ್ಸ್ ಆಗಿಬಿಡ್ತು ಮದುವೆ ಆಗಿ ಅಂತ ಅನಿಸ್ಬಿಡುತ್ತೆ. But 7 years completed, successfully completed. <laughs> So ಅದೊಂದಿದೆ. And JCB ಬಂದಿತ್ತು, ಮಕ್ಕಳೆಲ್ಲ ಫುಲ್ ಖುಷಿ. ನಮ್ಮ ಅತ್ತಿಗೆ ಬಂದಾರೆ, ಅತ್ತಿಗೆ ಮಕ್ಕಳು ಬಂದಾರೆ. ಸೊ ಅತ್ತಿಗೆ ಮಕ್ಕಳು ಬಂದಾಗಿಂದ ಸ್ವಲ್ಪ ಮನೆ ಕಡೆ ಏನೋ ಒಂಥರ ಖುಷಿ, ಅಂದರೆ ಏನೋ ಒಂದು ಏನು ಹೇಳ್ತಾರೆ, ನಾನು ಅತ್ತೆ ಪಾಪು ಅಷ್ಟೇ ಇರ್ತಿದ್ವಿ. ಆಮೇಲೆ ಹಸ್ಬೆಂಡ್ ಬಂದರು, ಆಮೇಲೆ ಅತ್ತಿಗೆ ಬಂದರು, ಅವ್ರ ಮಕ್ಕಳು ಬಂದರು. ಸೊ ಏನೋ ಒಂಥರ ಚೆನ್ನಾಗಿರುತ್ತೆ ಮನೇಲಿ ಖುಷಿ ಖುಷಿಯಾಗಿ, ಅಂದರೆ ಏನೋ ಸೌಂಡು ಚೆನ್ನಾಗಿರುತ್ತೆ, ಬೇಜಾರಾಗಲ್ಲ. ಇಬ್ಬರೇ ಇರಬೇಕು ಅಂತಂದರೆ ತುಂಬ ಬೇಜಾರಾಗೋದು. ಸೊ ಮನ್ವಿತ್ ಹೋದಾಗಂತೂ ಇಡೀ ದಿನ ಇರೋದಂದರೆ ಸಾಕಾಗೋಗ್ಬಿತ್ತು. ಆ್ಯಂಡ್ ಇದು next day night, next day ಅಂತಂದರೆ ಪೇಂಟಿಂಗ್ ಎಲ್ಲ ಆಗಿತ್ತು. ಇದಕ್ಕೆ ವಾಲ್ ಏನು ಚಿಕ್ಕದಂದರೆ ಅಂದರೆ ಆಯಿಲ್ ಪೇಂಟ್ ಏನಿದೆ ಬಾರ್ಡ್ರು, ಸೊ ಅದನ್ನ ಪೇಂಟಿಂಗ್ ಮಾಡಬೇಕಿತ್ತು. ಪಾಪ ಅವರೊಬ್ಬರೇ ಇದ್ದರು ಪೇಂಟ್ ಮಾಡೋಕ್ಕೆ. ಸೊ ಅದಕ್ಕೆ ನಾವೇ ಮಾಡಿಬಿಡೋಣ ಅಂತೇಳಿ ನಾನು ಹಸ್ಬೆಂಡ್ ಇಬ್ಬರು ಸ್ಟಾರ್ಟ್ ಮಾಡಿದ್ವಿ. ಟೇಪೆಲ್ಲ ಆ್ಯಬ್ರೋ ಟೇಪ್ ಇರುತ್ತಲ್ಲ, ಅದನ್ನ ಅಂಟಿಸ್ಕೊಂಡ್ಬಿಟ್ಟು ಅದಕ್ಕೆ ನಾವು ಪೇಂಟಿಂಗ್ ಸ್ಟಾರ್ಟ್ ಮಾಡಿ ಪೇಂಟಿಂಗ್ ಕ್ಲಿಯರ್ ಮಾಡಿಕೊಂಡು ತುಂಬ ಚೆನ್ನಾಗಿ ಬಂತು. ಆ್ಯಂಡ್ ಅಂದರೂ ನನ್ನ ಮುಖ ಅಂತೂ ನೋಡೋಂಗಿಲ್ಲ ನೀವು, ಫುಲ್ ಬೆಳಗ್ಗೆ ಸ್ನಾನ ಮಾಡಿದಷ್ಟೇ, ಆಮೇಲೆ ಮುಖ ಕೂಡ ತೊಳೆಯೋಕ್ಕಾಗಿಲ್ಲ. ಸೊ ಈ ಥರ ಆಗಿಬಿಟ್ಟಿದೆ. ಒಂದು ವಾರ ಅಲ್ಲ, ಒಂದು 3 ಡೇಸ್ ಅಂದರೆ ಇವಾಗ ಅಂದರೆ ಚಪ್ರ ಹಾಕ್ತಾರಲ್ಲ, ಅದು ಆವಾಗಿಂದ ಸ್ವಲ್ಪ ಬೆಟರ್ ಅನ್ಬೋದು. ಆಮೇಲೆ ಏನು ಕೆಲಸ ಇರಲ್ಲ, ಬಿಸಿಲಲ್ಲಿ ಹೋಗೋದಿಲ್ಲ, ಏನು ಕೆಲಸ ಇರಲ್ಲ, ಓಕೆ ಅನ್ಬೋದು. ಆ್ಯಂಡ್ ಇದು ಬಂದುಬಿಟ್ಟು ನೆಕ್ಸ್ಟ್ ಸೋಮವಾರ ಅಲ್ಲ ಮಂಗಳವಾರ, ಸೋಮವಾರದ್ದು ಮಧ್ಯಾಹ್ನ ಅಮ್ಮ ಬಂದರು, ಅಪ್ಪಾಜಿ ಅಮ್ಮ ಇಬ್ಬರು ಬಂದುಬಿಟ್ಟು ಮಾವಿನಕಾಯಿ ಕುಕ್ಕೆ ಬಂದಿದ್ದರು. ಮಾವಿನಕಾಯಿ ಉಪ್ಪಿನಕಾಯಿನ ಅಮ್ಮ ಮನೆಯಲ್ಲೇ ಮಾಡ್ತಾರೆ ಯಾವಾಗಲೂ, ತುಂಬ ಚೆನ್ನಾಗಿರುತ್ತೆ. ಆ್ಯಂಡ್ ಮನೆಯಲ್ಲೇ ನಮ್ಮ ಫಂಕ್ಷನ್ಗಳೆಲ್ಲ ನಮ್ಮೂರ ಕಡೆ ಎಲ್ಲ ಪೇಟೆ ಉಪ್ಪಿನಕಾಯಿ ತರೋದು ರೇರು, ಯಾರಿಗೆ ಕಾಯಿ ಸಿಗಿಲ್ಲ ಅವ್ರು ತರ್ತಾರೆ, ಸಿಕ್ಕರೆ ಮಾತ್ರ ಈ ಥರ ತಂದು ಮನೇಲಿ ಹಾಕ್ತಾರೆ. ಆ್ಯಂಡ್ ನಮ್ಮದು ಜೋಳದ ರೊಟ್ಟಿ, ಮಿಲ್ಸಲ್ಲಿ ಜೋಳದ ರೊಟ್ಟಿ ಕೂಡ ಇದೆ. ಅದಕ್ಕೆ ಕಾಂಬಿನೇಷನ್ ಆಗಿ ನಾವು ಕರಂಡಿ ಅಂತ ಮಾಡ್ತಾರೆ, ಹಸಿಮೆಣಸು ಸ್ವಲ್ಪ ಇಂಗ್ರೀಡಿಯೆಂಟ್ಸ್ ಹಾಕ್ಬಿಟ್ಟು ಕರಂಡಿ ಅಂತ ಮಾಡ್ತಾರೆ. ಅದು ಒಳ್ಳೆ ಕಾಂಬಿನೇಷನ್ನು ಜೋಳದ ರೊಟ್ಟಿಗೆ. ಸೊ ಅದನ್ನು ಮಾಡೋಣ ಅಂತ. ಆ್ಯಂಡ್ ಕಾನಮ್ಮಗೆ ಬಂದಿದ್ದೀವಿ ಇವತ್ತು. ಅಂದರೆ ನನ್ನ ಒಂದು ಪ್ರೀತಿಯ ದೇವತೆ ಅಂತ ಹೇಳ್ಬೋದು ಕಾನಮ್ಮ ಅಂತಂದರೆ. ಇದು ಮಂಗಳವಾರ ಬೆಳಗ್ಗೆ ದೇವಿ ವಾರ ಆಗಿರೋದ್ರಿಂದ ಬಂದು ಉಡಿ ಕೊಟ್ಟು ಮನ್ವಿತದು ನಾನು ಪ್ರೆಗ್ನೆಂಟ್ ಇನ್ನೂ ಆಗಿರಲಿಲ್ಲ, ಒಂದು 1.5 ಇಯರ್ ಆಗಿತ್ತು, ಇನ್ನೂ ಮಗು ಆಗಿಲ್ಲ ಅಂತ ಹೇಳಿ 5 ವಾರ ಈ ದೇವಸ್ಥಾನಕ್ಕೆ ಬಂದು ನಡ್ಕೊಂಡಿದ್ದೆ.
ಅದಾಗಿ ಒಂದು 15 ಡೇಸ್ಗೆ ನನಗೆ ಕನ್ಸೀವ್ ಅಂತ ಗೊತ್ತಾಯಿತು. ಸೊ ಅದಕ್ಕೆ ನನಗೆ ಬಿಲೀವ್ ಇದೆ, ನನಗೆ ನಂಬ್ತೀನಿ ನಾನು ಈ ಅಮ್ಮನ, ಕಾನಮ್ಮ ಅಂತ. ಕಾಡೊಳಗಿತ್ತಂತೆ ಅವಾಗಿದು, ಇವಾಗೆಲ್ಲ ಸ್ವಲ್ಪ ಊರೆಲ್ಲ ಆಗಿಬಿಟ್ಟಿದೆ. ಸೊ ಹೆಸರೇ ಕಾನಮ್ಮ ಅಂತ. ತುಂಬ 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 ನಂಬಿಕೆ ಇದೆ ಈ ಅಮ್ಮನ ಮೇಲೆ. ಆ್ಯಂಡ್ ತುಂಬ ಜನ ನಂಬಿ ಇವರಿಗೆ ತೊಟ್ಲು ಕೊಡ್ತೀನಿ, ಸೀರೆ ಕೊಡ್ತೀನಿ ಅಂತ ಏನೇನೋ ಹರಿಸ್ಕೊಂಡು ತೊಟ್ಲು ಕೂಡ ಕೊಟ್ಟಿದ್ದಿದೆ, ನಿಮ್ಗೆ ತೋರಿಸ್ತೀನಿ ನೆಕ್ಸ್ಟು. ಅದಕ್ಕೆ ನಾನು ಕೂಡ ಹೇಳ್ಕೊಂಡಿದ್ದೆ ತೊಟ್ಲು ಕೊಡ್ತೀನಿ ಅಂತ. ದೊಡ್ಡದೋ ಚಿಕ್ಕದೋ ಒಂದು ತೊಟ್ಲು ಕೊಡ್ತೀನಿ ಅಂತ ಹೇಳ್ಕೊಂಡ್ರೆ ಕೊಡಬೇಕು. ಆ್ಯಂಡ್ ನಾನು ಕೂಡ ಮರದ್ದೊಂದು ತರಿಸ್ಬಿಟ್ಟು ಇವಾಗ ಕೊಡೋಕ್ಕೆ ಅಂತ ಉಡಿ ಜೊತೆ ಎರಡು ದೇವರಿದೆ, ಒಂದು ಸಣ್ಣ ಕಾನಮ್ಮ ಅಂತ, ಸೊ ಪಕ್ಕದಲ್ಲಿ ಅದಕ್ಕೊಂದು ಉಡಿ ಇದಕ್ಕೊಂದು ಉಡಿ, ಹಾಗೆ ಸೀರೆ ಆ್ಯಂಡ್ ಬಳೆ ಏನೇನಿದೆ ಮುತ್ತೈದೆತನದ್ದು ಏನಿದೆ ಐಟಮ್ಗಳು ಅದನ್ನೆಲ್ಲ ತೊಗೊಂಡು ಹಾಗೆ ತೊಟ್ಲು ತೊಗೊಂಡು ಬಂದೆ. ಪೂಜೆ ಎಲ್ಲ ಮಾಡಿಸ್ಕೊಂಡು ಐನರ ಜೊತೆ ಮಾತಾಡ್ತಾ ಮಾತಾಡ್ತಾ ಕಟ್ತಾಯಿದ್ವಿ. ಓಕೆ, ನೀನೇ ಕಟ್ಬಿಡು ಅಂತ ಹೇಳ್ಬಿಟ್ಟು ಅವ್ರು ರೆಡಿ ಮಾಡಿ ಕೊಡ್ತಾ ಇದ್ದಾರೆ, ಕೇಳ್ಕೊಳ್ಳಿ.
ರವಿವಾರ ದಿನ 3-4 ಜನ ಬಂದರು.
ಹಾಂ, ಜಾತ್ರೆ ಆತನಲ್ಲ, ಒಂದೇ ದಿನ ಅಲ್ಲ ಜಾತ್ರೆ?
ಜಾತ್ರೆ ಆತಲ್ವ, 3 ದಿನ ಆತೈತಿ. ಮಾರ್ಚ್ 1, 2, 3.
ಹೌದಾ? ಕಳ್ಸ್ ಕಳಸ್ ಇಲ್ಲಿ ಕಳ್ಸ್. ಹಾಂ.
ಒಳಗಡೆ ಎಸ್ತಾ ಬಿಡ್ರಿ, ಒಳಗಡೆ ಹಂಗೆ. ಹಾಂ ಹಾಂ ಸರಿ.
ಮಲ್ಕಾಕ ತಪ್ಪು ನೋಡ್ರಿ.
ಹ್ಞೂ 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 ಹ್ಞೂ.
ಹ್ಞೂ
ಹ್ಞೂ ಮಾಡಿದಿನ ನಿನಗೆ ಕೈ ಮುಟ್ಟಿ ಇದ್ರ ಮ್ಯಾಗ ಹತ್ತು, ಆ ಟೇಬಲ್ ಮ್ಯಾಗ ಹತ್ತು.
ಹ್ಞೂ.
ಇದನ್ನು ಚೆನ್ನಾಗಿ ಕೊಟ್ಟಿದ್ದಾರಲ್ಲ, ಇದು ಕೊಟ್ಟಿದ್ದ ಏನು?
ಹಾಂ, ಚೆನ್ನಾಗಿದೆ. ಕೊಟ್ಟದ್ದಾ?
ಹಾಂ, ಕೊಟ್ಟಿದ್ದ.
ಹಾಂ, ಚೆನ್ನಾಗಿದೆ.
ಹಾಂ, ಇಲ್ಲ.
ಹಾಂ,
ಹಾಗೆ ಕಟ್ಬಿಟ್ರು.
ಹಾಂ, ಅಷ್ಟು ಡಬಲ್ ಮುಡಿಕಿತ್ತಗ.
ಇಲ್ಲಿಂದ ತಗೊಳ್ಳ.
ಹಾಂ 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 ಹಾಂ
ವರ್ಷ ಜಾತ್ರೆ ಆಗುತ್ತಲ್ಲ ಇಲ್ಲಿ?
ಹಾಂ, ವರ್ಷ ಜಾತ್ರೆ ಆಕತ್ರಿ, ನೋಡಂಗೆ ಜಾತ್ರೆ ಆಕತಿ.
ಹಾಂ, ಅದು ಯಾವ ಮೂಮೆಂಟಲ್ಲಿ ಹೇಳ್ರಿ?
ಅದು ಮಾರ್ಚ್ 3, 4, 5, 1, 2 ಒಟ್ಟು 3 ದಿವಸ.
ಹ್ಞೂ ಹ್ಞೂ ಹ್ಞೂ. ಹಾಂ.
ನೀರು ಹತ್ಬಿಡ.
ಹ್ಞೂ, ಅದ್ರಾಗಿಡು ಅಂತನಾ?
ಇಡ್ಬೇಕಾದ್ರಲ್ಲಿ
ಹಾಂ. ಹ್ಞೂ ಹ್ಞೂ. ಬಾ ಮಗ. ಹ್ಞೂ.
ಒಂದು ಫೋಟೋ ತಕೊಳ್ಳಿ.
ಅಲ್ಲೆಲ್ಲ ತುಂಬ ದೊಡ್ಡ ದೊಡ್ಡ ತೊಟ್ಲು. ನಾನಿವಾಗ ಕಟ್ಟಿದ್ನಲ್ಲ ಆ ತೊಟ್ಲಿಗೆ, ದೊಡ್ಡ ತೊಟ್ಲು, ಅದು ಕೂಡ ಯಾರೋ ಕೊಟ್ಟಿದ್ದಂತೆ. ಸೊ ನಾನು ಅದಕ್ಕೆ ನಾನು ಚಿಕ್ಕದು ತಂದಿದ್ನಲ್ಲ ತೊಟ್ಲನ್ನ ನೀನೇ ಕಟ್ಟು ಅಂತ ಹೇಳಿ ನನ್ನ ಕಡೆ ಕಟ್ಟಿಸಿದ್ರು. ಬಟ್ ತುಂಬ ಅಂದರೆ ತುಂಬ ಖುಷಿ ಆಯಿತು. ಎಷ್ಟು ವರ್ಷದ ಹರಕೆ ಅಂತ ಹೇಳ್ಬೋದು, 4 ವರ್ಷ. ಈಗ ಮನ್ವಿತಿಗೆ 3.5 ವರ್ಷ. ಸೊ ನಾನು ಪ್ರೆಗ್ನೆಂಟ್ ಆಗೋಕ್ಕೂ ಮುಂಚೆ ಅಂತ ಅಂದರೆ 1 ವರ್ಷ, ಅಂದರೆ 4.5 ವರ್ಷದ ಕನಸಿದು ಆ್ಯಕ್ಚುಲಿ ಈಡೇರ್ತು. ಹರಕೆ 12 ವರ್ಷ ಅಂತ ಹೇಳ್ತಾರೆ, ಬಟ್ ನಾನು ಸ್ವಲ್ಪ ಬೇಗನೆ, ಅದು ಮನ್ವಿತ್ ಈಗ ಜೋಳ ಏನು ತೆಗೆಸ್ತೀವಲ್ಲ, ಸೊ ಅವಾಗೆಲ್ಲ ಉಡಿ ಕೊಡ್ತಾರೆ ದೇವರುಗಳಿಗೆಲ್ಲ. ನಮ್ಮ ಮನೇಲಿ ಕೊಡೋ ಒಂದು ಅದು ಅಭ್ಯಾಸ, ಅಂದರೆ ಅದು ನೆಡ್ಸ್ಕೊ ಬಂದಿರೋದು ತುಂಬ ವರ್ಷಗಳಿಂದ. ಏನಾದರೂ ಫಂಕ್ಷನ್ ಮನೇಲಿ ಚೆನ್ನಾಗಿ ಮಾಡ್ತೀವಿ ಅಂದರೆ ಉಡಿ ಕೊಟ್ಬಿಟ್ಟು ಒಳ್ಳೇದಾಗಲಿ ಅಂತ ಹೇಳ್ಬಿಟ್ಟು ಉಡಿ ಕೊಡ್ತೀವಿ. ಸೊ ಅದೇ ಥರ ಎಲ್ಲ ದೇವ್ರಿಗೆ ಉಡಿ ಕೊಡುವಾಗ ನಾನು ಕಾನಮ್ಮಂಗೆ ಕೊಡಬೇಕು ಅಂತ ಸೀರೆ ಬಳೆ ಎಲ್ಲ ತೊಗೊಂಡೋಗಿ ತೊಟ್ಲು ತೊಗೊಂಡೋಗಿ ಕೊಟ್ಟು ನಾನು ಹರಕೆ ತೀರಿಸಿ ಬಂದೆ. ತುಂಬ ಅಂದರೆ ತುಂಬ ಖುಷಿ ಆಯಿತು. ಆ್ಯಂಡ್ ಇಲ್ಲಿ ಇವಾಗ ಪೇಂಟಿಂಗ್ ಲಾಸ್ಟ್ ಮೊಮೆಂಟ್ ಅಂತ ಹೇಳ್ಬೋದು. ಸೊ ಮುಗಿಸ್ತಾ ಇದ್ದಾರೆ. ಹಾಗೆ ಸ್ವಲ್ಪ JCBಲಿ ಮಣ್ಣು ಬೇಕಾಗಿತ್ತು ಮನೆ ಹತ್ರ, ಸ್ವಲ್ಪ ಮಳೆ ಬಂದೆಲ್ಲ ತೆಗ್ಗಾಗ್ಬಿಟ್ಟಿತ್ತು. ಸೊ ಅದೆಲ್ಲ ತುಂಬಿಸೋಣ ಅಂತ ಮಣ್ಣು ತರಿಸಿದ್ರು. ಸೊ ಅದು ಲೆವೆಲ್ ಮಾಡೆಲ್ಲ ಆಯಿತು. ನೆಕ್ಸ್ಟ್ ವೀಡಿಯೋದಲ್ಲಿ ನೆಕ್ಸ್ಟ್ ಏನಾದರೂ ಹೊಸದಿದ್ದರೆ ತೋರಿಸ್ತೀನಿ, ಮತ್ತೆ ಸಿಗ್ತೀನಿ. Bye bye, take care, love you all.